ಸೊ ಮದುವೆಗೆ ಮುಂಚೆ ಮನೇಲಿ ಒಬ್ಬನೇ ಇದ್ದಾಗ ಏನು ಮಾಡ್ಕೋತಿದ್ದೆ, ಈಗ ಏನು ಮಾಡ್ಕೋತಾ ಇದ್ದೆ?
ಆವಾಗ ಸರ್ ಸ್ವಲ್ಪ ಫ್ರೀ ಟೈಮ್ ಇತ್ತು ಹಾಬೀಸ್ಗೆ ಅದು ಇದು ಅಂತ. ಇವಾಗ ಏನಿಲ್ಲ, ಕೆಲಸ ಮಾಡೋದು, ಕಿಚನ್ಗೆ ಹೋಗಿ.
ಅದೇ ಮದುವೆಗೆ ಮುಂಚೆ ಏನು ಮಾಡ್ಕೋತಿದ್ದೆ ಅಡುಗೆ?
ಅಡುಗೆನಾ? ಇಲ್ಲ, ಆವಾಗಲೂ ನನಗೆ ಅಡುಗೆ ಬರ್ತಾ ಇರಲಿಲ್ಲ.
ಕಿಚನ್ಗೆ ಹೋಗಿ ಅಂದರೆ ನೀ ಏನು ಬೇರೆ ಏನಂದೆ?
ಅದೇ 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 ನಾನು ಅಂದಿದ್ದು.
ಅಲ್ಲೂ ಪಾತ್ರೆ ತೊಳೆಯೋದಿಲ್ಲ.
ಅದೇ ನಾವು ಅನ್ಸ್ಕಿಲ್ಡ್ ಲೇಬರ್, ನಾವು ನಮಗೆ ಬರಲ್ಲ, ಸ್ಕಿಲ್ ಇಲ್ಲ ಕಿಚನಲ್ಲಿ ಹೋಗಿ ಏನೋ ಮಾಡುವಂಥದ್ದು. ಸೊ ಅಲ್ಲಿ ಫ್ರೆಂಡ್ಸ್ ಅಡುಗೆ ಮಾಡ್ತಾಯಿದ್ರು, ನಾವು ಅದೇ ಕೈ ನೋಡಿ ಸರ್ ನಂದು ಮೆನಿಕ್ಯೂರ್ ಪೆಡಿಕ್ಯೂರ್ ಏನಿಲ್ಲ, ಜಸ್ಟ್ ವಿಮ್ ಇದು, ಜಸ್ಟ್ ವಿಮ್ ಇದು.
ಹಾಂ ಹ್ಞೂ
ನೋಡ್ದಾ?
ಎಷ್ಟು ಚೆನ್ನಾಗಿದೆ ಅಲ್ಲ ಅದು?
ಹೌದೌದು.
ಒಂದು ಆ್ಯಡ್ ಥರ ಕ್ರಿಯೇಟ್ ಮಾಡೋಣ, ವಿಮ್ಮಿಗೆ ಕಳ್ಸೋಣ.
ಹ್ಮ್ ಹೆಂಗೆ?
ಇದು ಹೆಣ್ಣು ಮಕ್ಕಳಿಗೆ ನೀನು ಹೇಳು ಮೆನಿಕ್ಯೂರ್ ಪೆಡಿಕ್ಯೂರ್ ಅಂತ, ಗಂಡು ಮಕ್ಕಳಿಗೆ ವಿಮ್ ಸಾಕು, ಪಾತ್ರೆ ತೊಳೆಯಿರಿ.
ವಿಮ್ ಸಾಕು,
Okay, ready, three two one.
ಇದು ಹೆಣ್ಣು ಮಕ್ಕಳಿಗೆ ಮ್ಯಾನಿಕ್ಯೂರ್ ಮತ್ತು ಪೆಡಿಕ್ಯೂರ್.
ಗಂಡು ಮಕ್ಕಳಿಗೆ ವಿಮ್ ಸಾಕು. ಇದನ್ನ ಮೂರು ಸತಿ ತಿಕ್ಕಿದ್ರೆ ಹಿಂಗೆ ಆಗುತ್ತೆ ಕೈ.
ಫಳಫಳ ಎಂದು ಹೊಳೆಯುತ್ತಿರುವ ಈ ಗಂಡಿನ ಉಗುರುಗಳು.
ಕರೆಕ್ಟ್.
ಇದು ಒಂದು ಸಲದ ಎಲ್ಲಾ ಪಾತ್ರೆಗಳನ್ನು ಸ್ವಚ್ಛವಾಗಿಸುತ್ತೆ.